ಕರ್ನಾಟಕ ರಾಜ್ಯ ವಿಕಲಚೇತನ ನೌಕರರ ಸಂಘದ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾ ಮಟ್ಟದ ವಿಕಲಚೇತನ ನೌಕರರ ಸಮ್ಮೇಳನ ಜರುಗಿತು.
Kalburgi ನಗರದ ಪೂಜ್ಯ ಡಾಕ್ಟರ್ ಬಸವರಾಜಪ್ಪ ಅಪ್ಪ ಸ್ಮರಣಾರ್ಥ ಭವನದಲ್ಲಿ ಜಿಲ್ಲಾ ಮಟ್ಟದ ವಿಕಲಚೇತನ ನೌಕರರ ಸಮ್ಮೇಳನ ಹಾಗೂ ಕ್ರಿಯಾಶೀಲ ನೌಕರರಿಗೆ ಸೇವಾ ರತ್ನ ಪ್ರಶಸ್ತಿ, ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿಕಲಚೇತನರಿಗೆ ಸನ್ಮಾನ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರಶಸ್ತಿ ಮತ್ತು ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡ್ ಸಾವಿರದ ಹದಿನಾರರ ಕಾರ್ಯಾಗಾರ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಗಣ್ಯರು ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಮಾತನಾಡಿದರು.
ಕೊಟ್ಟಿದ್ದೀವಿ. ಇಲ್ಲಿ ಮಲ್ಲಿಕಾರ್ಜುನ್ ಕುಂಸಿ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಇಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಈ ಮನವಿಯಲ್ಲಿ ಅನೇಕ ಇವತ್ತು ನೇಮಕಾತಿ ಸಮಯದಲ್ಲಿ ವಿಕಲಚೇತನರಿಗೆ ಮೀಸಲಾದ ಹುದ್ದೆ ಹಂಚಿಕೆ ಮಾಡುವಾಗ ವಿಕಲಚೇತನರಿಗೆ ತಾರತಮ್ಯ ಉಂಟು ಮಾಡೋ ಮಾಡದೆ ಸಾಮಾನ್ಯ ಹುದ್ದೆ ಹಂಚಿಕೆ ಮಾಡಬೇಕು ಅಂತ ಹೇಳಿ ಎಲ್ಲ ಅನೇಕ ಹದಿನೈದು ಒಂದು ಬೇಡಿಕೆಗಳನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಖಂಡಿತವಾಗಿಯೂ ಕೂಡ ಇದನ್ನ ಸರ್ಕಾರ ಗಂಭೀರವಾಗಿ ಇದನ್ನ ಪರಿಗಣಿಸ್ತದೆ. ನಿಮ್ಮ ಹಕ್ಕನ್ನು ನಿಮಗೆ ಕೊಡ್ತಕ್ಕಂಥ ಎಲ್ಲ ಒಂದು ಕಾರ್ಯ ನಮ್ಮ ಸರ್ಕಾರ ಮಾಡ್ತದೆ ಅಂತ ಹೇಳಿ ನಾನು ನಿಮಗೆ ಭರವಸೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ತಾವೆಲ್ಲ ನೀವು ಏನು ಇಲ್ಲಿ ಸೇರಿದ್ದೀರಿ, ಇಲ್ಲಿ ವಿಕಲಚೇತನ ಒಂದು ಕೋಟ ಈಗಾಗಲೇ ಒಂದು ತ್ರೀ ಪರ್ಸೆಂಟ್ ಇದೆ, ನಮ್ಮ ಫೋರ್ ಪರ್ಸೆಂಟ್ ಇದೆ ನಮ್ಮ ಸರ್ಕಾರದಲ್ಲಿ. ಅದು ಚಾಚು ತಪ್ಪುತ್ತಾನೆ, ಯಾಕಂದ್ರೆ ನಮ್ಮ ಇಲಾಖೆಯಲ್ಲಿ ಕೂಡ ಅನೇಕ ರಿಕ್ರೂಟ್ಮೆಂಟ್ ಆಗುವಾಗ ನಾವು ಮ್ಯಾಂಡೇಟರಿ ಆಗಿ ಅದನ್ನ ವೇಕೆನ್ಸಿ ಅಂತ ಇಡ್ತೀವಿ. ಅದು ಸುಮಾರು ಮೂರು ನಾಲ್ಕು ಸರಿ ಬಂದಿಲ್ಲ ಅಂದಮೇಲೆ ರಿಕ್ರೂಟ್ಮೆಂಟ್ ಫೋರ್ ಟೈಮ್ಸ್. ಹಾಗಾಗಿ ನಮ್ಮ ಸರ್ಕಾರ ಖಂಡಿತವಾಗಿ ನಿಮ್ಮ ಒಂದು ಹಕ್ಕನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತದೆ ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಹೇಳಿ, ಇವತ್ತು ತಾವೆಲ್ಲರ ಎಲ್ಲರೂ ನಿಮ್ಮ ಏನೇ ನ್ಯೂನತೆ ಇದ್ರೂ ಕೂಡ ತಮ್ಮ ಪ್ರಯತ್ನ ಮತ್ತು ನಿಮ್ಮ ದೃಢ ಸಂಕಲ್ಪದಿಂದ ನೀವೆಲ್ಲ ಮೇಲೆ ಬಂದಿದ್ದೀರಿ. ಒಂದು ಸರ್ಕಾರಿ ನೌಕರಿ ತಗೋಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ನೀವು ನಿಮ್ಗೆ ಏನೇ
ನಂತರ ಪೂಜ್ಯ ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ ಅವರು ಮಾತನಾಡಿದರು.
ಚೇತನರ ವಿಜ್ಞಾನಿಗೆ ದೇಹದ ಭಾಗದ ಯಾವುದೇ ರೀತಿಯ ಸ್ವಾಧೀನ ಇರುವ ಇರಲಿಲ್ಲ. ಆದರೆ ಮೆದುಳು ಮಾತ್ರ ಎಷ್ಟು ಸಾಮರ್ಥ್ಯ ಇತ್ತು ಎಂದರೆ ನೂರಾರು ವರ್ಷಗಳ ಬ್ರಹ್ಮಾಂಡದಲ್ಲಿ ಏನೇನು ನಡೆಯುತ್ತದೆ ಎಂಬುದನ್ನು ಚಿಂತನೆ ಮಾಡಿ ಪ್ರಬಂಧ ಬರೆದಿದ್ದಾರೆ ವಿಶ್ವದ ವಿಖ್ಯಾತಿ ಒಬ್ಬರು ವೈಜ್ಞಾನಿಗಳು. ದೈಹಿಕವಾಗಿ ಅಸಮರ್ಥನೆ ಇದ್ದರೂ ಇಂದು ಉನ್ನತ ಸಾಧನೆ ಶಿಖರ ಶಿಖರವನ್ನೇ ಏರಿದ್ದಾರೆ. ವಿಕಲಚೇತನರು.
ದೇವರು ಅವರಿಗೆ ವಿಶೇಷ ಸಾಮರ್ಥ್ಯ ಕೊಟ್ಟಿರ್ತಾರೆ. ಸಿಕ್ಸ್ ಸೆನ್ಸ್ ಅಂತಾರೆ. ಅವ್ರಿಗೆ ಒಂದು ಹೋದ್ರು ಸಿಕ್ಸ್ ಸೆನ್ಸ್ ಅವ್ರ ಬಳಿ ಇರ್ತದೆ. ಬಹಳ ವಿಶೇಷ ಪ್ರತಿಭೆ ಶಕ್ತಿ ಅವರಲ್ಲಿ ಇರ್ತದೆ. ನೀವು ಎಲ್ಲರೂ ನ್ಯೂನತೆ ಮೆಟ್ಟು ನಿಂತು ಸಾಧನೆ ಹಾದಿಯಲ್ಲಿ ನಡೆಯುತ್ತೀರಿ ಎಂಬ ನಡೆಯುತ್ತಿದ್ದೀರಿ, ಅದು ನಮ್ಗೆಲ್ಲರಿಗೂ ಹೆಮ್ಮೆಯ ವಿಷಯ. ಇಲ್ಲೇ ತೆಗೆದುಕೊಳ್ಳಿ, ಪೂಜ್ಯರಾದ ಪಂಡಿತ್ ಪುಟ್ಟರಾಜ ಗವೈಯವರು ಉದಾಹರಣೆ ತೆಗೆದುಕೊಂಡ್ರೆ ಅವರು ಎಷ್ಟು ಎತ್ತರ ಮಟ್ಟಿಗೆ ಬೆಳೆದಿದ್ದಾರೆ. ನಮ್ಮ ಶರಣಬಸವೇಶ್ವರ ಸಂಸ್ಥಾನದಲ್ಲಿ ಕೂಡ ಪ್ರೊಫೆಸರ್ ಶಿವರಾಜ್ ಶಾಸ್ತ್ರಿ ಅವರು ಕೂಡ ಅವರ ಪೂಜಾ ಅಪ್ಪರವರಿಗೆ ಪ್ರೋತ್ಸಾಹ ಮಾಡೋದ್ರಿಂದ ಶರಣಬಸವೇಶ್ವರ ಮಹಾಕಾವ್ಯನೇ ಬರೆದ್ರು. ಅವರು ಕೂಟ್ರದರ, ಅವರು ಶರಣಬಸವೇಶ್ವರ ಮಹಾಕಾವ್ಯನೇ ಬರೆದಿದ್ದಾರೆ. ನಿಮ್ಗೆ ಪ್ರೋತ್ಸಾಹ ಮತ್ತು ಎಲ್ಲ ಸಿಕ್ಕರೆ ನೀವು ಬಹಳ ಎತ್ತರ ಮಟ್ಟಕ್ಕೆ ಬೆಳೆ- ಬೆಳೀತಿದ್ದೀರಿ ಬೆಳೆಯುತ್ತೀರಿ ಅನ್ನೋದು ನಾ ಹೇಳ್ಬೋದು. ನಿಮ್ಮಲ್ಲಿ ಅ- ಅದ್ಭುತವಾದ ಪ್ರತಿಭೆ ಶಕ್ತಿ ಇರ್ತದೆ. ಒಂದು ಕಳ್ಕೊಂಡ್ರೆ ದೇವ್ರು ನಿಮ್ಗೆ ಒಂದು ಸಿಕ್ಸ್ ಸೆನ್ಸ್, ಒಂದು ಹೆಚ್ಚಿನ ಶಕ್ತಿ ನಿಮ್ಗೆ ಕೊಟ್ಟಿರ್ತಾರೆ. ಅದು ನೀವು ಲಾಭ ಪಡ್ಕೊಳ್ಳಬೇಕು. ದೇಹಕ್ಕೆ ನ್ಯೂನತೆ ಇದ್ದರೂ ಆತ್ಮಕ್ಕೆ ಚೇತನ ಶಕ್ತಿ ಹೆಚ್ಚಿಗಿರುತ್ತದೆ, ಅಧಿಕವಾಗಿರುತ್ತದೆ. ಆತ್ಮಬಲದಿಂದ ನಿಮ್ಮ ಸಲುವಾಗಿ ನೀವು ಜೀವಂತವಾಗಿ ಜೀವಿಸಿ ತೋರಿಸಿರಿ. ಮತ್ತೊಬ್ಬರಿಗೆ ಉದಾಹರಣೆ ರೀ. ಯಾವಾಗಲೂ ಮನುಷ್ಯನು ಪರ್ಫೆಕ್ಟ್, ಯಾವ ಮನುಷ್ಯನು ಪರ್ಫೆಕ್ಟ್ ಆಗಿರಲಿಲ್ಲ, ಏನಾದ್ರೂ ಒಂದು ಕಡಿಮೆ ಇರ್ತದೆ. ಆದ್ರೆ ಪ್ರಯತ್ನದಿಂದ ಸಾಮರ್ಥ್ಯದಿಂದ ಬೆಳೆಸ್ಕೊಂಡು ನೀವು ಜೀವನವನ್ನು ಸಾಧಿಸಿ ತೋರಿಸಿರಿ. ನೀವೆಲ್ಲರೂ ಶರಣರು ನಿಮ್ಮೆಲ್ಲರೂ ಜೀ ಚೈತನ್ಯ ಸಾಮರ್ಥ್ಯ ಕೊಡಲಿ ಅಂತ ನಾ ಎಲ್ಲ ನಿಮ್ಮಲ್ಲಿ ಬೇಡ್ಕೋತೀನಿ. ನಿಮ್ಮೆಲ್ಲ ಸಮಸ್ಯೆ, ನಿಮ್ಗೆಲ್ಲರಿಗೂ ಒಬ್ಬರಿಗೆ ಸಮಸ್ಯೆ ಇದ್ರೆ ಧೈರ್ಯದಿಂದ ಪರಿಹಾರ ನೀವು ನೀವೇ ಹುಡ್ಕೊಳ್ಳಿ, ವೈಜ್ಞಾನಿಕವಾಗಿ ಸಹಾಯ ಪಡೆದುಕೊಳ್ಳಿ, ನ್ಯೂನತೆ ಸರಿಪಡಿಸಿಕೊಳ್ಳಿ, ವಿದ್ಯಾಭ್ಯಾಸ ಜ್ಞಾನ ಪಡೆದುಕೊಂಡು ಸತತ ಪ್ರಯತ್ನ ಮಾಡಿ ಆರ್ಥಿಕವಾಗಿ ಸ್ವತಂತ್ರವಾಗಿ ಪರಿಪೂರ್ಣರಾಗಿ ಜೀವನ ಮಾಡಿರಿ. ನಿಮ್ಮ ಸಮಸ್ಯೆಗೆ ನೀವೇ ಪರಿಹಾರ ಹುಡ್ಕೊಳ್ಳಿ. ನಮ್- ನಿಮ್ಮ ಅಧಿಕಾರ ನಿಮಗೆ ಸಿಗಲಿ.
ಈ ಸಂದರ್ಭದಲ್ಲಿ ಸಂಘದ ರಾಜ್ಯ ಅಧ್ಯಕ್ಷ ಬೀರಪ್ಪ ಅಂಡಗಿ, ಮಾಳಪ್ಪ ಪೂಜಾರಿ, ಮಲ್ಲಿಕಾರ್ಜುನ ಕುಮಸಿ, ನಾಗಯ್ಯ ಸ್ವಾಮಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಆಯುಕ್ತ ಡಾಕ್ಟರ್ ಆಕಾಶ್ ಎಸ್, ರಾಜು ಲೆಂಗ್ಟಿ, ಸಾದಿಕ್ ಹುಸೇನ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.